ನಮಸ್ಕಾರ ಸ್ನೇಹಿತರೆ, ಅಮೇಜಿಂಗ್ ಫ್ಯಾಕ್ಟ್ಸ್ ಆಫ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಇಂದು ಪ್ರವಾಸಿಸಲು ಹೋಗುವ ದೇಶ ಗ್ರೀನ್ ಆಫ್ ಯುರೋಪ್ ಎಂದೇ ಕರೆಯಲ್ಪಡುವ ಬೆಲಾರಸ್. ಬೆಲಾರಸ್ನ ಹತ್ತು ಅದ್ಭುತಗಳ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ ಬನ್ನಿ. ಫ್ಯಾಕ್ಟ್ ನಂಬರ್ ಒಂದು, ಯುರೋಪ್ನ ಶ್ವಾಸಕೋಶ. ಬೆಲಾರಸ್ ಅನ್ನು ಯುರೋಪ್ನ ಶ್ವಾಸಕೋಶ ಎಂದೇ ಕರೆಯುತ್ತಾರೆ, ಏಕೆಂದರೆ ಇಡೀ ಖಂಡದಲ್ಲಿ ಅತ್ಯಂತ ದಟ್ಟವಾದ ಮತ್ತು ವಿಸ್ತಾರವಾದ ಅರಣ್ಯಗಳು ಇಲ್ಲಿವೆ. ದೇಶದ ನಲವತ್ತರಷ್ಟು ಭಾಗ ಅರಣ್ಯಗಳಿಂದ ಆವೃತವಾಗಿದೆ. ಇಲ್ಲಿ ಬೆಲೋವೆಜ್ಗಿಸ್ಕಿಯ ಪುಶ್ಚ ಎಂಬ ಪ್ರಾಚೀನ ಅರಣ್ಯವಿದೆ. ಇಲ್ಲಿ ಯುರೋಪಿನ ಅತಿದೊಡ್ಡ ಪ್ರಾಣಿಯಾದ ಜಿಂಕೆ ಅಥವಾ ಬೈಸನ್ ಎಂದು ಕರೆಯಲ್ಪಡುವ ಇದು ಸ್ವತಂತ್ರವಾಗಿ ಇಲ್ಲಿ ಸಂಚರಿಸುವುದನ್ನು ಸಹ ನೀವು ಕಾಣಬಹುದು. ಫ್ಯಾಕ್ಟ್ ನಂಬರ್ ಎರಡು, ಭೂಕಂದುಕದ ರಾಜಧಾನಿ. ಬೆಲಾರಸ್ನ ರಾಜಧಾನಿ ಮಿನ್ಸ್ಕ್. ಇದು ದೇಶದ ಅತ್ಯಂತ ದೊಡ್ಡ ನಗರ. ರೈಲು ಮಾರ್ಗಗಳು ಮತ್ತು ರಸ್ತೆಗಳ ಜಾಲದ ಕೇಂದ್ರ ಬಿಂದು ಆಗಿರುವ ಮಿನ್ಸ್ಕ್ಗೆ ಭೂಕಂದುಕದ ರಾಜಧಾನಿ ಎಂಬ ಅಡ್ಡ ಹೆಸರು ಸಹ ಇದೆ. ಎರಡನೇ ಮಹಾಯುದ್ಧದಲ್ಲಿ ಸಂಪೂರ್ಣವಾಗಿ ನಾಶವಾದ ಮಹಾನಗರಗಳಲ್ಲಿ ಇದು ಸಹ ಒಂದು. ಆದರೆ ಈಗ ಸೊಬಗಾಗಿ ಮತ್ತೆ ನಿರ್ಮಾಣ ಮಾಡಿದ್ದಾರೆ. ಫ್ಯಾಕ್ಟ್ ನಂಬರ್ ಮೂರು, ಸಮತಲ ಭೂಮಿಯ ದೇಶ. ಬೆಲಾರಸ್ ಅತ್ಯಂತ ಸಮತಟ್ಟಾದ ದೇಶ. ಇಲ್ಲಿನ ಅತ್ಯುನ್ನತ ಶಿಖರವಾದ ತಜಾಜಿನ್ಸ್ಕಿನಿಯಾ ಪರ್ವತವು ಕೂಡ ಸಮುದ್ರ ಮಟ್ಟದಿಂದ ಕೇವಲ ಮುನ್ನೂರ ನಲವತ್ತೈದು ಮೀಟರ್ ಮಾತ್ರ ಎತ್ತರ ಇದೆ. ದೇಶದ ಬಹುಭಾಗ ನದಿ, ನೀರಾವರಿ ಜಾಲ ಮತ್ತು ದೊಡ್ಡ ದೊಡ್ಡ ಜೌಗು ಪ್ರದೇಶಗಳಿಂದ ಕೂಡಿದೆ. ಫ್ಯಾಕ್ಟ್ ನಂಬರ್ ನಾಲ್ಕು, ಭೂಕವಚದ ದೇಶ. ಬೆಲಾರಸ್ಗೆ ಸಮುದ್ರ ತೀರ ಇಲ್ಲ. ಇದು ಒಂದು ಸಂಪೂರ್ಣವಾಗಿ ಭೂಕವಚದಿಂದ ಆವೃತವಾದ ದೇಶ. ಆದರೂ ಇಲ್ಲಿ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಸರೋವರಗಳಿವೆ. ಬ್ಲೂ ಐಲ್ ಆಫ್ ಬೆಲಾರಸ್ ಎಂದು ಕರೆಯಲ್ಪಡುವ ಸರೋವರಗಳು ಪ್ರಕೃತಿ ಪ್ರೇಮಿಗಳಿಗೆ ಸ್ವರ್ಗದಂತೆ ಭಾಸವಾಗುತ್ತವೆ. ಫ್ಯಾಕ್ಟ್ ನಂಬರ್ ಐದು, ಟ್ರ್ಯಾಕ್ಟರ್ನ ಭೂಮಿ. ಬೆಲಾರಸ್ ಕೃಷಿ ಪ್ರಧಾನವಾದ ದೇಶ ಮತ್ತು ಇದು ಟ್ರ್ಯಾಕ್ಟರ್ ತಯಾರಿಕೆಯಲ್ಲಿ ಜಗತ್ತಿಗೆ ಪ್ರಸಿದ್ಧವಾಗಿದೆ. ಎಂ ಟಿ ಝಡ್ ಕಂಪನಿಯು ತಯಾರಿಸುವ ಟ್ರ್ಯಾಕ್ಟರ್ಗಳನ್ನು ವಿಶ್ವದ ನೂರು ದೇಶಗಳಿಗೆ ರಫ್ತು ಮಾಡಲಾಗುತ್ತದೆ. ಇದಕ್ಕಾಗಿಯೇ ಬೆಲಾರಸ್ಗೆ ಟ್ರ್ಯಾಕ್ಟರ್ನ ಭೂಮಿ ಎಂದು ಬಿರುದು ಸಿಕ್ಕಿದೆ. ಫ್ಯಾಕ್ಟ್ ನಂಬರ್ ಆರು, ಪಾತ್ರೆಯ ದೇಶ. ಬೆಲಾರಸ್ನಲ್ಲಿ ಮಣ್ಣಿನಿಂದ ಮಾಡಿದ ಪಾತ್ರೆಗಳಿಗೆ ಬಹಳ ಮಹತ್ವವಿದೆ. ಪ್ರಾಚೀನ ಕಾಲದಿಂದಲೂ ಇಲ್ಲಿನ ಜನರು ಮಣ್ಣಿನ ಪಾತ್ರೆಗಳಲ್ಲಿ ಸಹ ಆಹಾರ ಸಂಗ್ರಹಿಸುತ್ತಿದ್ದರು. ಇಂದಿಗೂ ಸಹ ಪರಂಪರಾಗತವಾಗಿ ಮಡಿಕೆ ಮಾಡುವ ಕಲೆ ಇಲ್ಲಿ ಜೀವಂತವಾಗಿ ಉಳಿದಿದೆ.
ಫ್ಯಾಕ್ಟ್ ನಂಬರ್ ಏಳು, ರಹಸ್ಯ ರಾಜಧಾನಿ. ಬೆಲಾರಸ್ನಲ್ಲಿ ಮತ್ತೊಂದು ರಹಸ್ಯ ರಾಜಧಾನಿ ಇದೆ ಎಂದು ನಿಮಗೆ ಗೊತ್ತಾ ಸ್ನೇಹಿತರೆ? ಬ್ರೆಸ್ಟ್ ಎಂಬುವ ನಗರವನ್ನು ಪಚ್ ದೇಶದ ಪಶ್ಚಿಮ ದ್ವಾರ ಎಂದೇ ಪರಿಗಣಿಸಲಾಗುತ್ತದೆ. ಇಲ್ಲಿ ಬ್ರೆಸ್ಟ್ ಹೀರೋ ಫೋರ್ಟ್ರೆಸ್ ಎಂಬ ಪ್ರಸಿದ್ಧ ಕೋಟೆ ಇದೆ. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಸೋವಿಯತ್ ಸೈನಿಕರ ಶೌರ್ಯಕ್ಕೆ ಈ ಕೋಟೆಯು ಸಾಕ್ಷಿಯಾಗಿ ನಿಂತಿದೆ. ಫ್ಯಾಕ್ಟ್ ನಂಬರ್ ಎಂಟು, ಕ್ರೀಡಾ ದೈತ್ಯ. ಐಸ್ ಹಾಕಿ ಬೆಲಾರಸ್ನ ರಾಷ್ಟ್ರೀಯ ಕ್ರೀಡೆ. ಇಲ್ಲಿನ ಜನರು ಐಸ್ ಹಾಕಿಯನ್ನು ಅತೀವವಾಗಿ ಪ್ರೀತಿಸುತ್ತಾರೆ. ಮಿನ್ಸ್ಕ್ ಅರೇನಾ ಐಸ್ ಹಾಕಿ ಪಂದ್ಯಗಳಿಗೆ ಪ್ರಸಿದ್ಧವಾಗಿದೆ. ಅಲ್ಲದೆ ಟೆನ್ನಿಸ್ ತಾರೆ ವಿಕ್ಟೋರಿಯಾ ಅಜಾರೆಂಕಾ ಮತ್ತು Olympic champion Alexander Medvedev Belarus ದೇಶದವರು. ಫ್ಯಾಕ್ಟ್ ನಂಬರ್ ಒಂಬತ್ತು, ಐ ಟಿಗಳ ಹಬ್. ಬೆಲಾರಸ್ ಯುರೋಪಿನ ಪ್ರಮುಖ I T ಕೇಂದ್ರಗಳಲ್ಲಿ ಒಂದಾಗಿದೆ. ಬೆಲಾರುಸಿಯನ್ ಹೈಟೆಕ್ ಪಾರ್ಕ್ ಪ್ರಪಂಚದಲ್ಲಿ ಅತಿದೊಡ್ಡ ತಂತ್ರಜ್ಞಾನ ಪಾರ್ಕ್ಗಳಲ್ಲಿ ಒಂದಾಗಿದೆ. ಇಲ್ಲಿ ಅನೇಕ ಜಾಗತಿಕ I T ಕಂಪನಿಗಳ ಕಚೇರಿಗಳು ಸಹ ಇವೆ ಮತ್ತು ವಿಶ್ವ ಪ್ರಸಿದ್ಧ ಆ್ಯಪ್ ವೈಬರ್ ಅದು ಇದೇ ದೇಶದ್ದು. ಫ್ಯಾಕ್ಟ್ ನಂಬರ್ ಹತ್ತು, ಯುರೋಪಿನ ಕೊನೆಯ ದಳ್ಳೂರಿ. ಬೆಲಾರಸ್ ಅನ್ನು ಕೆಲವೊಮ್ಮೆ ಯುರೋಪಿನ ಕೊನೆಯ ದಳ್ಳೂರಿ ಎಂದು ಕರೆಯಲಾಗುತ್ತದೆ. ಆದರೆ ಇದು ಸಂಪೂರ್ಣ ಸತ್ಯವಲ್ಲ. ಇಲ್ಲಿ ಅರಣ್ಯಗಳಲ್ಲಿ ಸ್ವತಂತ್ರವಾಗಿ ವಾಸಿಸುವ ಜಿಂಕೆಗಳ ದೊಡ್ಡ ಗುಂಪುಗಳಿವೆ ಮತ್ತು ಅವುಗಳನ್ನು ಸಂರಕ್ಷಿಸಲಾಗುತ್ತದೆ ಕೂಡ. ಪ್ರಾಚೀನ ಕಾಲದ ಈ ದೈತ್ಯಾಕಾರದ ಪ್ರಾಣಿಗಳನ್ನು ನೋಡಲು ಪ್ರಪಂಚದ ಎಲ್ಲೆಡೆಯಿಂದಲೂ ಪ್ರವಾಸಿಗರು ಹರಿದು ಬರುತ್ತಾರೆ. ನೋಡಿರಲ್ಲ ಸ್ನೇಹಿತರೆ, ಬೆಲಾರಸ್ ಪ್ರಕೃತಿಯ ಆಶ್ಚರ್ಯಗಳಿಂದ ಹಿಡಿದು ತಾಂತ್ರಿಕ ಪ್ರಗತಿಯವರೆಗೆ ಈ ದೇಶ ತನ್ನದೇ ಆದ ವಿಶಿಷ್ಟತೆಯನ್ನು ಹೊಂದಿದೆ. ಇವುಗಳಲ್ಲಿ ಯಾವ ಫ್ಯಾಕ್ಟ್ ನಿಮಗೆ ಇಷ್ಟವಾಯಿತು ಎಂದು ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.